ಸ್ನೇಹಿತರೆ, ಇವತ್ತಿನ ವಿಚಾರ ಬಂದು ಏನಂತಂದರೆ, ಇಲ್ಲಿ ಕೆಲವೊಂದು ಕಡೆ ಏನು ನಡೀತಾ ಇದೆ ಗೊತ್ತಾ? ಗಾಂಜಾ ಗಾಂಜಾ ಅನ್ನೋ ದಂಧೆ ಎಲ್ಲ ಕಡೆ ನಡೀತಾ ಇದೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ದೌರ್ಭಾಗ್ಯ ನಮ್ಮ ಕರ್ನಾಟಕದಲ್ಲಿ ಇದು ನಡೀತಾ ಇರೋದು. ಏಕೆ ಅಂದರೆ ನೋಡಿ, ಆ ಗಾಂಜಾದಿಂದ ಕೆಲವು ಮಕ್ಕಳು ಬಾಳೆ ಹಾಳಾಗೋಗ್ತಾ ಇದೆ. ಹೇಗೆ ಅಂದರೆ, ಗೊತ್ತಿರೋಲ್ಲ ತಾಯಿ ತಂದೆಗೆ, ಎಲ್ಲೆಲ್ಲೋ ಪಾಪ ದೇಶ ವಿದೇಶಕ್ಕೆ ಕಳಿಸ್ತಾರೆ. ಬೆಂಗಳೂರಲ್ಲೇ ಬೇರೆ ಒಳ್ಳೊಳ್ಳೆ ಹಾಸ್ಟೆಲ್ಗೆ ಮತ್ತು ಒಳ್ಳೊಳ್ಳೆ ಎಜುಕೇಷನ್ ಸಿಗಲಿ ಅಂತ ಹೊರದೇಶಕ್ಕೆ ಮತ್ತು ಒಳ್ಳೊಳ್ಳೆ ಬೇರೆ ಪ್ಲೇಸಸ್ಗೆ, ಮಂಗಳೂರು ಹೀಗೆ ಔಟ್ಸೈಡ್ಸ್ ಎಲ್ಲ ಕಳಿಸಿ ಪಾಪ ಓದಿಸ್ತಾ ಇರ್ತಾರೆ. ಇಂಥ ನಾಲಾಯಕ್ ಜನಗಳು ಸಿಕ್ಬಿಡ್ತಾರೆ ಮಧ್ಯದಲ್ಲಿ. ಅಂಥವರು ಏನು ಮಾಡ್ತಾರೆ ಅಂದರೆ, ಇಂಥ ಮಕ್ಳು ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿರೋ ಮಕ್ಕಳನ್ನ ಆಯ್ಕೆ ಮಾಡ್ಕೊಬಿಟ್ಟು, ಚೆನ್ನಾಗಿ ದುಡ್ಡಿರೋವಂಥ ಮಕ್ಕಳನ್ನ ಆಯ್ಕೆ ಮಾಡಿ ಅವ್ರನ್ನ ಈ ಥರ ಕೆಟ್ಟ ಒಂದು ಕೃತ್ಯಕ್ಕೆ ಎಳಿತಾ ಇದ್ದಾರೆ. ದಯವಿಟ್ಟು ಇದು ತಪ್ಪಲ್ವ ಸ್ನೇಹಿತರೆ? ಎಷ್ಟೋ ಜನ ಊಟಕ್ಕೆ ಅನ್ನ ಗತಿ ಇಲ್ಲ ಅಂತ ಒದ್ದಾಡ್ತಿದ್ದಾರೆ. ಅಂಥದ್ದು ಒಳ್ಳೆ ಕೆಲಸಗಳು ಮಾಡ್ತಿಲ್ಲ, ಇಂಥ ಕೆಲಸಗಳು ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಎಷ್ಟೋ ಜನದ ಬದುಕು ಹಾಳಾಗೋಗಿದೆ ಈ ಗಾಂಜಾಯಿಂದ. ಎಷ್ಟು ಒಳ್ಳೆ ಮಕ್ಕಳೆಲ್ಲ ಬೀದಿಗೆ ಬರ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿರೋ ಮಕ್ಕಳನ್ನೂ ಬಿಡಲ್ಲ ಈ ಒಂದು ದಂಧೆ, ಹಾಳು ಮಾಡಿ ಎಲ್ಲಿ ಕುಳ್ಗೆಟ್ಟಿಕ್ಬಿಡ್ತಾರೆ. ತುಂಬ ನೋವಾಗುತ್ತೆ ಈ ಪರಿಸ್ಥಿತಿನ ತಿಳಿಸೋದಕ್ಕೆ ಈ ಸಂದರ್ಭದಲ್ಲಿ. ಯಾಕೆಂದರೆ ಮಕ್ಕಳು ದೇವ್ರ ಸಮಾನ, ಹ್ಯಾಂಗೆ ಬೇಕಾದರೂ ತಿರುಗಿಸ್ಬೋದು ಅವ್ರನ್ನ, ಅವ್ರ ಮನಸ್ಸನ್ನು ಮತ್ತು ಇದನ್ನು. ಏಕೆಂದರೆ ಚಿಕ್ಕ ಮಕ್ಕಳು ಅಂದರೆ ನಾನು ಹೇಳ್ತಿರೋದು 16 ವರ್ಷದ ಮೇಲೆ ಮಕ್ಳಿಗೂ ಈ ರೀತಿ ನಡೀತಾ ಇದೆ. ಅದಾದಮೇಲೆ 25-30 ವರ್ಷದ ತನಕ ಅವ್ರ ಮಕ್ಕಳೇ ಥರನೇ ಪಾಪ ಅವ್ರ ಮೈಂಡ್ ಇರುತ್ತೆ. ಏನು ಹೇಳಿದ್ರು ಅದನ್ನು ಹ್ಞೂ ಅನ್ನೋ ಒಂದು ಮನಸ್ಥಿತಿ ಇರುತ್ತೆ. ಅದಕ್ಕಾಗಿ ನಾನು ಈಗ ಹೇಳ್ತಾ ಇದ್ದೀನಿ, ದಯವಿಟ್ಟು ಇಂಥ ಕೆಲಸಗಳನ್ನು ಮಾಡಬೇಡಿ. ಎಷ್ಟೋ ಸಂಸಾರಗಳು ಬೀದಿಗೆ ಬಂದೋಗಿದೆ, ಎಷ್ಟು ಸಂಸಾರಗಳು ಒಡೆದೋಗಿದೆ ಇದರಿಂದ. ದಯವಿಟ್ಟು ಇಂಥ ಒಂದು ದಂಧೆಗೆ ಹೋಗಬೇಡಿ. ಇವತ್ತು ನಮಗಾದರೆ ಇವತ್ತು ನಾಳೆ ಅವರಿಗಾಗುತ್ತೆ ಅನ್ನೋದನ್ನು ಮರಿಬೇಡಿ. ಯಾವತ್ತೂ ಅಷ್ಟೇ, ನಾವು ಮಾಡೋದು ನಮ್ಗೆ ಹಿಂದಿರುಗುತ್ತೆ ಅನ್ನೋದು ಮರಿಬೇಡಿ. ಕೆಟ್ಟದನ್ನು ಮಾಡಿದ್ರೆ ಅದು ರಿಟರ್ನ್ ಬೇಗ ಆಗದೇ ಇದ್ದರೂ ನಿಧಾನಕ್ಕಾದರೂ ಅದು ಖಂಡಿತ ಕೆಡುಕಾಗುತ್ತೆ. ಇದರಿಂದ ಎಷ್ಟೋ ಜನಗಳ ಸಂಸಾರದ ಉಸಿರು ತಟ್ಟುತ್ತೆ. ಒಂದು ನೋವಿನ ಉಸಿರು, ಪ್ರತಿ ಒಂದು ನೋವಿನ ಉಸಿರಿಗೂ ಬೆಲೆ ತೆರಬೇಕಾಗುತ್ತೆ. ದಯವಿಟ್ಟು ಇಂಥದ್ದೆಲ್ಲ ಮಾಡಬೇಡಿ. ಎಷ್ಟೋ ಜನ ಗಂಡು ಮಕ್ಕಳು ತಾಯಿನ ಬಿಟ್ಟು ಹೋಗಿದ್ದಾರೆ, ತಂದೆನ ಬಿಟ್ಟು ಹೋಗಿದ್ದಾರೆ, ಮಕ್ಕಳನ್ನ ಬಿಟ್ಟು ಹೋಗಿದ್ದಾರೆ, ಹೆಂಡ್ತಿ ಮದುವೆ ಆಗಿರೋ ಹೆಂಡ್ತಿ ಮಕ್ಕಳನ್ನ ಬಿಟ್ಟು ಹೋಗಿದ್ದಾರೆ ಇಂಥದಕ್ಕೆಲ್ಲ ಚಟಕ್ಕಾಗಿ. ಅದು ದುಷ್ಪರಿಣಾಮಗಳು ಜಾಸ್ತಿ ಇರುತ್ತೆ ಅದರದ್ದು. ಅದರ ದುಷ್ಪರಿಣಾಮಗಳು ಹೇಗೆ ಅಂತಂದರೆ ಗೊತ್ತೇ ಆಗಲ್ಲ, ಒಳಗಡೆನೇ ಎಲ್ಲ ಸಾಯಿಸ್ತಾ ಬರುತ್ತೆ. ಕಿಲ್ಲಿಂಗ್ ರಾಕ್ ಅಂತಾರಲ್ಲ, ಆ ಥರ ಅದು. ಅದು ತುಂಬಾ ತುಂಬಾ ಕಷ್ಟ ಅನುಭವಿಸ್ತಾರೆ. ಅವರು ಸಾಯಬೇಕಾದ್ರೆ ಒಂದಲ್ಲ ಎರಡಲ್ಲ, ಪಾಪ ತುಂಬಾ ನೋವು ಅನುಭವಿಸ್ತಾರೆ. ಇದು ನನ್ನ ಕಣ್ಣಾರ ಒಬ್ಬ ವ್ಯಕ್ತಿ ನಾನು ನೋಡಿದ್ದೀನಿ. ದಯವಿಟ್ಟು ಈ ಒಂದು ಇದಕ್ಕೆ ಅಡಿಟ್ ಆಗಿರೋ ವ್ಯಕ್ತಿನ ನಾನು ಕಣ್ಣಾರ ನೋಡಿದ್ದೀನಿ. ತುಂಬ ಅನುಭವಿಸ್ಬಿಡ್ತಾರೆ. ಅವಾಗ ಅಂತಾರೆ, ಎಲ್ಲ ಆದಮೇಲೆ ಅವರು ಅಂತಾರೆ, ನಾನು ಈ ಥರ ಮಾಡಿದ್ದು ನಾನು ನಿಜವಾಗ್ಲೂ ತಪ್ಪಿನ ಕೆಲಸ ಮಾಡಿದೆ, ಇಂಥದ್ದು ಮಾಡಬಾರ್ದು, ಬೇರೆ ಯಾರಿಗಾದ್ರೂ ನಾನು ತಿಳಿ ಹೇಳಲೇಬೇಕು ಇದ್ರ ಬಗ್ಗೆ. ಖಂಡಿತ ಇಂಥ ದಂಧೆ ನಾನು ಮಾಡಬಾರ್ದಾಗಿತ್ತು, ಇಂಥ ಒಂದು ಕೃತ್ಯಕ್ಕೆ ನಾನು ಒಳಗಾಗಬಾರ್ದಾಗಿತ್ತು, ನನ್ನ ಪರಿಸ್ಥಿತಿ ಈಗ ಯಾತಕ್ಕೂ ಬೇಡ. ಚರ್ಮನೂ ಇರಲ್ಲ ಸ್ನೇಹಿತರೆ, ಹಂಗೆ ಹಂಗೆ ತಿಂದಾಕುತ್ತೆ ಆ ಗಾಂಜಾ, ಬರೀ ಮೂಳೆ ಬಿಟ್ಕೊಳ್ಳುತ್ತೆ. ಇದು ಎಷ್ಟು ಮಾತ್ರ ಸರಿ ನೀವೇ ಹೇಳಿ. ದೇಹ ಕೊಟ್ಟಿರೋದು ದೇವರು, ಒಳ್ಳೆ ಪರಿಶುದ್ಧವಾದ ಊಟ, ಆಹಾರ, ಗಾಳಿ, ಪಂಚಭೂತಗಳು ಏನೇನು ಕೊಟ್ಟಿದೆ ನಮಗೆ, ಊಟ, ತಿಂಡಿ ಇವೆಲ್ಲ ಆರಾಮಾಗಿ ಸಿಗುವಂಥ ಆಹಾರ, ತಿಂಡಿ, ಬೆಳಕು, ಗಾಳಿ, ತರಕಾರಿ, ಹಣ್ಣು, ಹಂಪಲು ಎಲ್ಲ ಸಮೃದ್ಧವಾಗಿ ಕೊಟ್ಟಿರೋದನ್ನು ಒಳ್ಳೆಯದನ್ನು ತಗೊಳ್ಳೋದು ಬಿಟ್ಟು ಈ ಥರ ಕೆಟ್ಟದು ಅದನ್ನು ದೇಹಕ್ಕೆ ಕೊಟ್ಟು ಆ ದೇಹನ ಎಷ್ಟು ನೋಯಿಸ್ತೀರಾ, ಆ ದೇಹಕ್ಕೂ ಎಷ್ಟು ಬಾಧೆ ಆಗುತ್ತೆ. ನಿಮ್ಮನ್ನು ನಂಬಿ ಆ ದೇಹ ಒಳಗಡೆ ಕ್ರಿಯೇಟ್ ಮಾಡಿರ್ತಾನೆ, ಸೃಷ್ಟಿ ಮಾಡಿರ್ತಾನೆ ಸೃಷ್ಟಿಕರ್ತ. ಒಂದು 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 ಹೃದಯನ ಮೇಲಿಂದ ಕೆಳಗೆ ಬ್ಲಡ್ ಸರ್ಕ್ಯುಲೇಷನ್ ಮಾಡಬೇಕು ಅಂದರೆ ಅದು ನಮ್ಮ ಮನುಷ್ಯರ ಕೈಲಿ ಸಾಧ್ಯನಾ? ಇಲ್ಲ, ಆ ದೇವರಿಂದ ಒಬ್ಬರ ಕೈಲೇ ಸಾಧ್ಯ. ಅಂಥ ಒಂದು ದೇಹನ ಹಾಳು ಮಾಡಿಕೊಂಡು, ಜೀವನನೂ ಹಾಳು ಮಾಡಿಕೊಂಡು, ಬೇರೆಯವ್ರಿಗೂ ನೋವು ಕೊಟ್ಕೊಂಡು ತಾವು ಸಮಾಜ ಘಾತಕರಾಗಿ ಬಾಳಬೇಕಾಗಿದೆಯಾ ಹೇಳಿ? ಖಂಡಿತ ತಪ್ಪಲ್ವಾ? ದಯವಿಟ್ಟು ಇದ್ರ ಮೇಲೆ ಅವೇರ್ನೆಸ್ ಬರಬೇಕು. ಇದಕ್ಕೆ ಅವೇರ್ನೆಸ್ ಬಂದಷ್ಟು ಇಂಥ ದಂಧೆಗಳಿಗೆ ಮಕ್ಕಳು ಹೋಗೋದಿಲ್ಲ. ಈಗಿನ ಕಾಲದ ಮಕ್ಕಳು ಅಡಿಕ್ಟ್ ಆಗ್ದಂಗೆ ಜೀವನನ ಒಳ್ಳೆಯ ರೀತಿಯಲ್ಲಿ ರೂಪಿಸ್ಕೊಳ್ತಾರೆ ಅಲ್ವಾ? ದಯವಿಟ್ಟು ಇಂಥ ಒಂದು ದಂಧೆಗಳಿಗೆ ಯಾರೂ ಮಾರು ಹೋಗಬೇಡಿ, ಹೋಗಲೂಬೇಡಿ, ದಯವಿಟ್ಟು ತಗೊಳ್ಬೇಡಿ. ಗಾಂಜಾ ಮಾರ್ತೀವಿ ಅಂದರೂ ಅದ್ರ ಕಣ್ಣೆತ್ತಿ ಸಹ ನೋಡಬೇಡಿ ಅದ್ರ ಕಡೆ. ದಯವಿಟ್ಟು ಹೇಳ್ತೀನಿ, ಎಷ್ಟೋ ಕುಟುಂಬಗಳು ಹಾಳಾಗ್ತಾಯಿದೆ. ದಯವಿಟ್ಟು ಇದನ್ನು ಹೇಳ್ತಾ ಒಂದೇ ಒಂದು ಮಾಹಿತಿ ಹೇಳ್ತೀನಿ. ಎಷ್ಟೋ ಜನಕ್ಕೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ, ಪಾಪ ಅವ್ರು ಬೇಜಾರಾಗ್ತಾ ಇದ್ದಾರೆ. KYC ಮಾಡ್ಕೊಳ್ಳಿ, ಬರಬಹುದು. ಏನು ಅವ್ರು ಹೇಳಿದ್ರೆ ನಾವು ಅಪ್ಡೇಟ್ ಮಾಡ್ತೀವಿ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಅಂತ ಹೇಳ್ತಾ ಮುಗಿಸ್ತಾ ಇವತ್ತು. Thank you.